Okay friends,
ನೀವು ಇಲ್ಲ ತುಂಬಾ ಚೆನ್ನಾಗಿದೆ.
black and white ಕಾಣಿಸ್ತಾ ಇದೆ ಅಲ್ಲ?
Yes sir.
ಏನು ಚಂದ ನಮ್ಮವ್ವ, ಏನು ಚಂದ ಕಾಣಿಸ್ತಾಳ್ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ, ಏನು ಚಂದ ಕಾಣಿಸ್ತಾಳ್ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ. ನಾನು ನೀನು ಸೇರ್ಕೊಂಡ್ರೆ ಎಂತ ಮಜ್ವವ್ವ, ನೀನು ನನ್ನೊಳಗ್ ಸೇರ್ಕೊಂಡ್ರೆ ಎಂತ ಮಜ್ವವ್ವ. ನಮ್ಮವ್ವ ಏನು ಚಂದ ಕಾಣಿಸ್ತಾಳ್ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ, ನಾನು ನೀನು ಸೇರಿಕೊಂಡ್ರೆ ಎಂತ ಮಜ್ವವ್ವ. ಎಷ್ಟೇ ದೂರದಲ್ಲಿದ್ರು ನಿನ್ನೆ ಹುಡಿಕೊಂಡ್ ಬರ್ತೀವಿ, ಅಷ್ಟೇ ಜೋಪಾನವಾಗಿ ನಿನ್ನ ಕಾಪಾಡ್ತೀವಿ. ಎಷ್ಟೇ ದೂರದಲ್ಲಿದ್ರು ನಿನ್ನೆ ಹುಡಿಕೊಂಡ್ ಬರ್ತೀವಿ, ಅಷ್ಟೇ ಜೋಪಾನವಾಗಿ ನಿನ್ನ ಕಾಪಾಡ್ತೀವಿ. ನೀನೇ ಅಂದ ನೀನೇ ಚಂದ, ಏ ನಮ್ಮವ್ವ, ನೀನೇ ಅಂದ ನೀನೇ ಚಂದ ಬ್ಲಾಕ್ ಅಂಡ್ ವೈಟ್ ಅವ್ವ. ನಿನ್ನ ಸರಿಸಮ ಓಲೋ ಮಂದಿ ಎಲ್ಲೂ ಇಲ್ಲವ್ವ. ನಮ್ಮವ್ವ ಏನು ಚಂದ, ಏನು ಚಂದ ಕಾಣಿಸ್ತಾಳ್ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ. ನಾನು ನೀನು ಸೇರ್ತು ಅಂದ್ರೆ ಎಂತ ಮಜುವವ್ವ. ಕತ್ಲಲ್ಲಾದ್ರೂ ನಡುಸ್ತೀಯ, ಕತ್ಲಲ್ಲಾದ್ರೂ ಕೂಣಿಸ್ತೀಯ, ಕತ್ಲಲ್ಲಾದ್ರೂ ನಡುಸ್ತೀಯ, ಕತ್ಲಲ್ಲಾದ್ರೂ ಕುಣಿಸ್ತೀಯ, ರಸ್ತೆ ಮೇಲೆ ನೂಕಿ ನನ್ನ ನೋಡ್ದವ್ರನ್ನೆಲ್ಲ ನಗಿಸ್ತೀಯ. ಕತ್ಲಲ್ಲಾದ್ರೂ ನಡುಸ್ತೀಯ, ಕತ್ಲಲ್ಲಾದ್ರೂ ಕೂಣಿಸ್ತೀಯ, ರಸ್ತೆ ಮೇಲೆ ನೂಕಿ ನನ್ನ ನೋಡ್ದವ್ರನ್ನೆಲ್ಲ ನಗಿಸ್ತೀಯ. ನೂಕ್ದೆ ಅಂತ ಕೋಪ ಇಲ್ಲ ಬ್ಲಾಕ್ ಅಂಡ್ ವೈಟ್ ಅವ್ವ, ನೂಕ್ದೆ ಅಂತ ಕೋಪ ಇಲ್ಲ ಬ್ಲಾಕ್ ಅಂಡ್ ವೈಟ್ ಅವ್ವ. ನಿನ್ನ ನಂಬಿ ನಡುವೆ ಮುಂದೆ ದಾರಿ ತೋರ್ಸವ್ವ, ನಿನ್ನ ನಂಬಿ ನಡುವೆ ಮುಂದೆ ದಾರಿ ತೋರ್ಸವ್ವ. ನಮ್ಮವ್ವ ಏನು ಚಂದ, ಆಹಾ, ಏನು ಚಂದ ಕಾಣಿಸ್ತಾಳ್ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ. ನಾನು ನೀನು ಸೇರ್ತು ಅಂದ್ರೆ ಎಂತ ಮಜುವವ್ವ. ನನ್ನ ಹೆಂಡತಿ ಕಾಸಿನ್ ಸರ ಮುಡ್ಪಾಗಿಡ್ತೀನಿ ನಿನಗೋಸ್ಕರ, ನನ್ನ ಹೆಂಡತಿ ಕಾಸಿನ್ ಸರ ಮುಡ್ಪಾಗಿಡ್ತೀನಿ ನಿನಗೋಸ್ಕರ, ಹೊಲಾಗದೆ ಮನೆ ಎಲ್ಲ ಮಾರೋದೇನೆ ನಿನಗೋಸ್ಕರ. ನನ್ನ ಹೆಂಡತಿ ಕಾಸಿನ್ ಸರ ಮುಡ್ಪಾಗಿಡ್ತೀನಿ ನಿನಗೋಸ್ಕರ, ಹೊಲಾಗದೆ ಮನೆ ಎಲ್ಲ ಮಾರೋದೇನೆ ನಿನಗೋಸ್ಕರ. ಯಾರನ್ ಬಿಟ್ರು ಬಿಡ್ತೀನಿ ಬ್ಲಾಕ್ ಅಂಡ್ ವೈಟ್ ಅವ್ವ, ಯಾರನ್ ಬಿಟ್ರು ಬಿಡ್ತೀನಿ ಬ್ಲಾಕ್ ಅಂಡ್ ವೈಟ್ ಅವ್ವ. ಸಾಯೋ ಗಂಟ ನಿನ್ ಬಿಡಾಕಿಲ್ ಸ್ವರ್ಗ ತೋರ್ಸವ್ವ, ಸಾಯೋ ಗಂಟ ನಿನ್ ಬಿಡಾಕಿಲ್ ಸ್ವರ್ಗ ತೋರ್ಸವ್ವ. ನಮ್ಮವ್ವ ಏನು ಚಂದ ಕಾಣಿಸ್ತಾಳ್ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ. ನಾನು ನೀನು ಸೇರ್ತು ಅಂದ್ರೆ ಮೈತ ಮದುವವ್ವ, ನೀನು ನನ್ನೊಳಗ್ ಸೇರ್ಕೊಂಡ್ರೆ <laughs> ಎಂತ ಮದುವವ್ವ.
Super sir.